Hello everyone, welcome back to my channel. ಇವತ್ತು ಫ್ರೈಡೇ, ಯಾವುದೇ ರೀತಿ ರಜಾ ಇಲ್ಲ. ಬಟ್ ನಾವು ಇವತ್ತು ರಜಾ ಹಾಕ್ಕೊಂಡು ನಾನು ಚೇತು ಇಬ್ಬರು ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ ಊರಿಗೆ, ಮೀನ್ಸ್ ಚೇತನ್ ಅವ್ರ ಊರಿಗೆ, ಕುಣಿಗಾಲಿಗೆ. ಎರಡು ರೀಸನ್ ಇದೆ. ಒಂದು ರೀಸನ್ ಬಂದು ಶ್ರೇಯಸ್ನ ನೋಡ್ಬೇಕನ್ನಿಸ್ತಿದೆ. ಒಂದು ವೀಕ್ ಆಯಿತು ಅವನು ಅಲ್ಲಿಗೆ ಹೋಗಿ, but we are missing really very bad. ಅದಕ್ಕೋಸ್ಕರ ಅವನ್ನ ನೋಡಬೇಕು. ಆ್ಯಂಡ್ ಅದ್ರ ಜೊತೆಗೆ ಒಂದು ಪರ್ಸ್ನಲ್ ಕೆಲಸ ಕೂಡ. ಅಂದರೆ ಪರ್ಸ್ನಲ್ ಕೆಲಸ ಏನಂತ ನಿಮಗೆ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ ಏನಂತ. ನಾನು ಅದನ್ನು, ನಾನು ಎಲ್ಲಿ ಹೋಗ್ತಿದ್ದೀನಿ, ಏನು ಕೆಲ್ಸಕ್ಕೆ ಹೋಗ್ತೀನಿ ಅದನ್ನು ತೋರಿಸ್ತೀನಿ. ಸೊ ನೀವೇನಾದರೂ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಆ್ಯಂಡ್ ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾವು ಹೊರಟು ಅಲ್ಲಿಂದ ನೆಲಮಂಗ್ಲ ಹೋಗಿ ಅಮ್ಮಂಗೆ ಸ್ವಲ್ಪ ಥಿಂಗ್ಸ್ ಕೊಡಬೇಕಿತ್ತು, ಕೊಟ್ಟು ಅಲ್ಲಿಂದ ಹೊರಟ್ವಿ. ಹೋಗುವಾಗ ಆನ್ the way ಇವತ್ತು ನೆಲಮಂಗ್ಲ ಸಂತೆ ಇತ್ತು, ಅಲ್ಲಿಂದ ಹೋಗ್ತಾಯಿದ್ವಿ. ಹಾಗೆ ಆನ್ the way ನಾನು ಓದಿದ ಕಾಲೇಜ್ ಕೂಡ ಸಿಕ್ತು, ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಸೊ ಎಲ್ಲರಿಗೂ ಅವರು ಓದಿದ ಕಾಲೇಜು ಅವ್ರು ಓಡಾಡಿದ ಪ್ಲೇಸಸ್ ಎಲ್ಲ ಎಷ್ಟು ಸ್ಪೆಷಲ್ ಅನಿಸುತ್ತೆ ಅಲ್ವಾ? ನಾನು ಕೂಡ ಇದೇ ಕಾಲೇಜಲ್ಲಿ PU ಮಾಡಿದ್ದು. ಯಾರ್ಯಾರು ನೆಲಮಂಗ್ಲದಿಂದ ವಿಡಿಯೋ ನೋಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ಸೊ ಹೀಗೆ ನಮ್ಮ ಜರ್ನಿ ಕಂಟಿನ್ಯೂ ಕೂಡ ಆಯಿತು. ನಾವು ಊರಿಗೆ ಹತ್ತತ್ರ ಕೂಡ ರೀಚ್ ಆದ್ವಿ. ರೀಚ್ ಆಗಿದ ತಕ್ಷಣ ಶ್ರೇಯಸ್ ರಿಯಾಕ್ಷನ್ ಹೇಗಿತ್ತು ಅಂತ ಕೂಡ ನೋಡ್ಬೋದು ನೀವು. ಅದ್ರ ಜೊತೆಗೆ ಅವ್ರ ಅಜ್ಜಿ ಅವನ ಬಗ್ಗೆ ಏನೇನೆಲ್ಲ ಹೇಳಿದ್ದಾರೆ ಅದು ನೋಡಿ.
ಓಯ್ ಓಯ್ ಶ್ರೇಯು, ಲವ್ ರಜಾ ಹಾಕೊಂಡ್ ಬಂದಿದ್ದೀನಿ ನಿನ್ನ ನೋಡಕ್ ನಾನು.
ಇದು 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 ಇದು.
ಏಯ್ ಮಾತಾಡು ನನ್ನ ಹತ್ರ ಶ್ರೇಯಸ್.
ಸುಮ್ಮನಿರು, ಆನ್ ಮಾಡ್ಬೇಡ ಇವಾಗ. ಮತ್ತೆ ನಾನು ಇಟ್ಕೊಂಡಿಲ್ಲ ಅಲ್ಲಿ. ಹೊಡಿತೀನಿ. ಸಾಕು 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 ಸಾಕು.
ಶ್ರೇಯಸ್, ಏಯ್, ಮಾತಾಡೋ ನನ್ನ ಹತ್ರ.
ಏನು ಹೆಂಗೆ?
ಕಬ್ಬು ಆಗೋದ್ರೆ ಏನ್ ಮಾಡ್ತೀರಾ ಅಂತಾನೆ, ಮುಸ್ಕಿನ ಜೋಳ ಆಗೋದ್ರೆ ಏನ್ ಮಾಡ್ತೀರಾ, ಎಲ್ಲಿ ಹಾಕ್ತೀರಾ, ಎಲ್ಲಿ ಬೆಳಿತೀರಾ, ಪ್ರತಿ ಒಂದ್ಕೂ ತಲೆ ತಿಂತಾನ್ ಕಣೆ ನಿತ್ಯ.
ಹೊಸದು ಕೀ ಇಲ್ಲಿ ನೋಡಿ, ಇದು ಹೊಸದು.
ಹಿಂದೆ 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 ಚೆನ್ನಾಗೈತೆ. ಶ್ರೇಯಸ್ ಬರಲ್ವಾ ನನ್ನ ಹತ್ರ? ಹೌದಾ? ಸರಿ ಸರಿ ಸರಿ, ಓಕೆ. ಮನೇಲಿ ತಂದಿಟ್ಟಿರೋದ್ನೆಲ್ಲ ನಿನ್ನೆ ಹರ್ಷ ಬಂದಿದ್ದ, ಕೊಟ್ಟು ಕಳಿಸ್ತೀನಿ.
ಇವಾಗ.
ಮಾತಾಡ್ ಶ್ರೇಯು, ನಿನ್ ಕಾಲಿಗೆ ಬೀಳ್ತೀನಿ, ಮಾತಾಡೋ. ಹೌದಾ? ನಿನ್ನೆ ಹರ್ಷ ಬಂದಿದ್ದ ಶ್ರೇಯು, ನಿನ್ ಹುಡುಕೊಂಡು ಬಂದ್ಬಿಟ್ಟು ನಿನ್ ಜೀಪ್ ಮೇಲೆ ಕೂತ್ಕೊಂಡ್ಬಿಟ್ಟು ಆಟ ಆಡ್ತಿದ್ದ.
ಶ್ರೇಯೋ.
ಆಮೇಲೆ ಹೋಗುವಾಗ ಹತ್ಕೊಂಡು ಹೋದ. ಶ್ರೇಯಸ್ ಇಲ್ಲ, ನಾನು ಶ್ರೇಯಸ್ ಜೊತೆ ಆಟ ಆಡ್ಬೇಕು ಅಂತ. ಅವರಮ್ಮ ಬೈದ್ಬಿಟ್ಟು ಕರ್ಕೊಂಡು ಹೋದ್ರು.
ಮೊನ್ನೆ ರಾತ್ರಿ ಇಲ್ಲಿ ಕುಂತ್ಕೊಂಡು ಅನ್ನ ಉಣಿಸ್ತಾ ಇದ್ದೆ, ಎಮ್ಮೆ ಮೆಲ್ಕಾಕ್ತಿತ್ತು. ಏನಜ್ಜಿ ಅದು ಯಾವಾಗ್ಲೂ ಬಾಯ ಕೋಳಿ ಕರಿಯೋದ್ ಕಲ್ತ್ಬಿಟ್ಟು ಅನ್ಕಣವ ಅದ್ ಹೆಂಗೋ ಟ್ರ ಟ್ರ ಎಮ್ಮೆನೆ ಟ್ರ ಟ್ರ ಟ್ರ
ಹ್ಮ್.
ಹೆಂಗಪ್ಪ ಕರಿಯೋದು?
ಅಂತಾನೆ.
ಏನೇನ್ ಕಲ್ತಿದ್ಯ ಹೇಳವ?
ಕೋಳಿ ಕರಿಯವ,
ನೀನ್ ಏನೇನ್ ಕಲ್ತಿದ್ಯಾ ಹೇಳು?
ಕೋಳಿ ಕರಿಯ ಒಂದ್ ಚಿಪ್ ರಾಗಿ ಎಲ್ಲ
ಕೋಳಿ ಹೆಂಗ್ ಕರಿತೀಯಾ?
ಹ್ಮ್.
ತುಂಬ್ಕೊಂಬಂದು ನುಯ್ದವನೆ.
ಕಕ್ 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 ಹೇಳು.
ಬಲೆ ಕಲ್ತ್ಬಿಟ್ಟವನ್ ಕಡ್ಲ. ಆ ಸರಿ ಇಷ್ಟೊಂದು ಇರ್ಲಿಲ್ಲ, ಈ ಸರಿ ಬಲೆ ಕಲ್ತ್ಬಿಟ್ಟವನೆ.
ಹ್ಮ್. ದೊಡ್ಡವನಾಗೋನಲ್ಲ.
ಭಾರಿ ದೊಡ್ಡವನಾಗೋದ ಬಿಡಿ ಹೇಳೋದಲ್ಲ.
ಏಯ್, ಫಸ್ಟ್ ಆಧಾರ್ ಕಾರ್ಡ್ ಅಂದ್ರೆ ಏನು ನಿಂಗೆ ಗೊತ್ತಾ? ಮತ್ತೆ ಹೆಂಗ್ ಹೇಳ್ದೆ ನೀನು ಆಧಾರ್ ಕಾರ್ಡ್ ಮಾಡ್ಸಕ್ಕೆ ಅಂತ?
ಬಾಯ್ಲಿ ಹೋಗಿ ತಪ್ಕೋ ತಪ್ಕೋ ಬಾಯ್ಲಿ ತಪ್ಕೋ. ನನ್ನ ಅಗ್ಗಿ ಮಾಡು, ಕಿಸಿ ಮಾಡೋದಕ್ಕೆ ಅಗ್ಗಿ ಕಬ್ಬಿಲ ಕಿಸಿ.
ಅಂಡಲ್ ಬಿಸಿನೀರು ಬೈಲ್ ಕಾಲ್ ಕೈ ತೊಳಿತೀನಿ.
ಕೈ
ಎತ್ಕೊಂಡು ಹಿಡಿಯಪ್ಪ, ಎಂಡೆ ತಕ್ಕೆ
ಏಯ್, ಫಸ್ಟು
ತೊಳ್ಕೊ, ಆಧಾರ್ ಕಾರ್ಡ್ ಮಾಡಿಸ್ಕೊ ಬರೋಣ.
ಎಂಡೆ ತಕ್ಕೆ ಎತ್ಕೊಂಡು ಹಿಡಿಯಪ್ಪಿ.
ಫೋನ್ ಫೋನ್.
ನಡಿ ಕಾಲ್ ಕೈ ತೊಳಿಯನ.
ಗಾಡಿ ಹತ್ರ ಹೋಗ್ಬೇಡ. ರೆಡಿನಾ?
ಶ್ರೇಯ ರೆಡಿ?
ಹೊಸ ಚಪ್ಲಿನಾ? ಓ.
ಯಾರು ಕೊಡ್ಸಿದ್ದು ಶ್ರೇಯಸ್? ತಾತ ಕೊಡ್ಸಿದ್ದ?
ತಾತ ಇಷ್ಟು ಚೆನ್ನಾಗಿರೋ ನಾವಿಂದ ಕೊಡ್ಸಿದ್ರು.
ನೋಡು. ಆಹಾ, ಅಲ್ಲ, ನೀನ್ ಈ ಥರ ಚಪ್ಲಿನ ತಗಂತೀನಿ ಅಂದ್ರೆ ಇದೇನು ಚೆನ್ನಾಗದೆ ಅಂತಿದ್ದೆ, ಕರೆಕ್ಟಾ?
ಹ್ಮ್. ಒಂಚೂರು ಬಟ್ಟಿಗೆ ಬೇಕಿತ್ತಪ್ಪ ಅವನಿಗೆ.
ಬೇಡ.
ಹ್ಮ್, ಬಿಚ್ಚೋಗುತ್ತೆ.
ಹಾಂ ಹಾಂ
ಅದಿರ್ಬೇಕು, ಅದಿಲ್ಲ ಅಂದ್ರೆ ಬಿಚ್ಚೋಗುತ್ತೆ. ಅದಿರ್ಬೇಕಪ್ಪ.
ಹಾಂ.
ಕ್ರಾಕ್ಸ್ ಹಾಕೋ ಬಂಗಾರಿ, ಅದಾದ್ರೆ ಬೀಳಲ್ಲ.
ಇವಾಗ ಕ್ರಾಕ್ಸ್ ಹಾಕೋ, ಇದು ಇಲ್ಲಿ ಓಡಾಡಕ್ಕೆ ಇಟ್ಕೋ, ಇಲ್ಲಾಂದ್ರೆ ಗಾಡೀಲಿ ಬಿದೋಗುತ್ತೆ.
ಬಿದ್ದೋಗುತ್ತೆ ನಮಗೆ.
ಶ್ರೇಯಸ್, ಎಲ್ಲಿ ಹೋಗ್ತಾ ಇದೀಯಾ?
ಆಧಾರ್ ಕಾರ್ಡ್ ಮಾಡ್ಸಕ್ಕೆ.
ಯಾರ್ದು?
ನಂದು.
ನಿಂದು? ಬೆಂಗಳೂರಿಗೆ ಬರ್ತೀಯಾ, ಊರಲ್ಲೇ ಇರ್ತೀಯಾ? ಇಲ್ಲೇ ಇರ್ತೀಯಾ? ಇಲ್ಲೇ ಸ್ಕೂಲ್ಗೆ ಹಾಕ್ಲಾ?
ಬೇಡ ಬೇಡ.
ಮತ್ತೆ ಇಲ್ಲೇ ಇರ್ತೀನಿ ಅಂತೀಯಾ?
ಯಾಕೆ ಅಂದ್ರೆ
ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಬರ್ತೀಯಾ? ಹಾಂ.
ಸ್ಕೂಲ್ ಸ್ಟಾರ್ಟ್ ಆದ್ಮೇಲೆ ಬರ್ತೀನಿ.
ಓಕೆ.
ನಾವು ಊರಿಗೆ ಬಂದಂಥ ಒಂದು ಕೆಲಸ ಮುಗಿಸಿ ಇನ್ನೊಂದು ಕೆಲಸದ ಕಡೆ ಹೊರಟ್ವಿ. ಅದೇನಂದರೆ ರೇಷನ್ ಕಾರ್ಡಿಗೆ ನನ್ನ ನೇಮ್ನ ಆ್ಯಡ್ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ಆ ಕೆಲಸನೂ ಮುಗಿಸ್ಬೇಕಿತ್ತು. ಅದಕ್ಕೋಸ್ಕರ ರಜಾ ಹಾಕ್ಕೊಂಡು ಬಂದ್ವಿ. ಫಸ್ಟು ಇಲ್ಲೊಂದು ಕಡೆ ಎಲ್ಲಿ ಆ್ಯಡ್ ಮಾಡ್ತಾರಲ್ವ, ಅಲ್ಲಿ ಏನೇನು ಡೀಟೇಲ್ಸ್ ಬೇಕು ಅಂತ ಎಲ್ಲ ಕೇಳಿಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಕುಣಿಗಲ್ ಕಡೆ. ಕುಣಿಗಲ್ ತಾಲೂಕು ಆಫೀಸ್ಗೆ ಹೋಗಿ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಂತ ಹೇಳಿದ್ರು. ಅದನ್ನೆಲ್ಲ ತಗೊಂಡು ಬಂದ್ವಿ. ಜೊತೆಗೆ ಶ್ರೇಯಸ್ಗೆ ಆಧಾರ್ ಕಾರ್ಡ್ ಕೂಡ ಮಾಡಿಸ್ಬೇಕಿತ್ತು, ಅದಕ್ಕೂ ಹೋದ್ವಿ. ಬಟ್ ಅದು ಆಧಾರ್ ಕಾರ್ಡ್ದು ಆಗಲಿಲ್ಲ, ಬಿಕಾಸ್ಗೆ ಒಂದು ಡಾಕ್ಯುಮೆಂಟಲ್ಲಿ ಅಡ್ರೆಸ್ ಚೇಂಜ್ ಮಾಡಿಸ್ಬೇಕಿತ್ತು, ಹಾಗಾಗಿ ಅದು ಆಗಲಿಲ್ಲ. ನಂದು ರೇಷನ್ ಕಾರ್ಡ್ ಆ್ಯಡ್ ಮಾಡೋದಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಿತ್ತಲ್ಲ, ಅದರಲ್ಲಿ ಕೆಲವೊಂದು ಸಿಕ್ತು, ಇನ್ನು ಕೆಲವೊಂದು ಬರೋದಕ್ಕೆ ಒಂದು 2-3 ಡೇಸ್ ಆಗುತ್ತೆ ಅಂದರು. ಸೊ ಆಲ್ಮೋಸ್ಟ್ ನಂದು ಕೆಲಸ ಎಲ್ಲ ಮುಗಿಸಿ, ಅಂದರೆ ನಂದು ಡಾಕ್ಯುಮೆಂಟ್ಸ್ ಏನೇನು ಬೇಕೋ ಅದೆಲ್ಲ ಕೊಟ್ಟು ಬಂದಿದ್ದೀನಿ. ಸೊ ಆ್ಯಡ್ ಆಗಬೇಕು, ಮತ್ತೇನು ನಾನು ಹೋಗೋ ನೆಸೆಸಿಟಿ ಇಲ್ಲ.
ಕುಣಿಗಲಲ್ಲಿ ಎಲ್ಲ ಕೆಲಸ ಮುಗಿಸಿ ಹೊರಡೋಷ್ಟರಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಸುಸ್ತಾಗ್ತಿತ್ತು ಅಂದ್ಬಿಟ್ಟು ಅಲ್ಲೇ ಜ್ಯೂಸ್ ಕುಡಿದ್ವಿ. ಒಂದು ಮಸ್ಕ್ ಮೆಲನ್ ಜ್ಯೂಸ್ ತೊಗೊಂಡು ಜ್ಯೂಸ್ ಕುಡಿದ್ವಿ. ಜೊತೆಗೆ ಶ್ರೇಯಸ್ ಕೂಡ ಮಕ್ಕಳು ನೋಡಿದ್ದೀರಲ್ಲ, ಒಂದು ಕಡೆ ಹೋಗಿದ ತಕ್ಷಣ ಐಟಮ್ಸ್ ಎಲ್ಲ ಕಣ್ಣಿಗೆ ಕಾಣುತ್ತೆ ಅವಾಗ. ಸೊ ಎಲ್ಲ ತಗೊಂಡು ನಾವೊಂದು ಜ್ಯೂಸ್ ಕುಡ್ಕೊಂಡು ಶ್ರೇಯಸ್ಗೂ ಸ್ವಲ್ಪ ಫ್ರೂಟ್ಸ್ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ವಾಟರ್ ಮೆಲನ್ನು ಜೊತೆಗೆ ಸ್ವಲ್ಪ ಅವ್ನಿಗೆ ಇಷ್ಟ ಆಗಿರೋ ಫ್ರೂಟ್ಸ್ನೆಲ್ಲ ತಗೊಂಡು ಮನೆ ಕಡೆ ಹೊರಟ್ವಿ. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ನಮ್ಮತ್ತೆ ನಾಟಿ ಕೋಳಿ ಸಾರು ಮಾಡಿ ಅಡುಗೆ ಕೂಡ ರೆಡಿ ಮಾಡಿದರು. ಹೋಗಿದ ತಕ್ಷಣ ಫುಲ್ ಹೊಟ್ಟೆ ಹಶ್ವಾಗಿತ್ತು ಅಂದ್ಬಿಟ್ಟು ಊಟ ಮಾಡಿ ನಾನು ಮಲಗಿಬಿಟ್ಟೆ. ಬಟ್ ಚೇತನ್ ಮತ್ತು ಶ್ರೇಯಸ್ ಇಬ್ಬರೂ ಮಲಗಿಲ್ಲ. ಎಷ್ಟೆಲ್ಲ ಕೆಲಸ ಮಾಡಿದ್ದಾರೆ ನೋಡಿ.
ಏನು ಮಾಡ್ತಾ ಇದ್ದೀ ಶ್ರೇಯು? ಹ್ಞೂ, ಸರ್ನಿ ಗಿಡ ಹಾಕ್ತಾ ಇದ್ದೀರಾ?
ನೋಡಿ, ಪೀಸ್ ಆಯ್ತದೆ. ಎಲ್ಲ ಒಂದ್ ಕಡೆ ಮಾಡ್ಕೊಳ್ಳುತ್ತೆ. ಆಮೇಲೆ ಪೀಸ್ ಮಾಡ್ತೀನಿ. ಪೀಸ್ ಪೀಸ್ ಪೀಸ್. ಹೆಂಗ್ ಪೀಸ್ ಪೀಸ್ ಮಾಡುತ್ತೆ ಗೊತ್ತಿಲ್ಲ. ಪುಡಿ ಪುಡಿ ಆಗೋಗುತ್ತೆ ಎಲ್ಲ. ಹಿಂಗ್ ಹಿಂಗ್ ಆಗೋಗುತ್ತೆ ನೋಡಿ. ಆಯ್ತದೆ ಪೀಸ್ನ.
ನೋಡಿದೆ ನೋಡಿದೆ, ಬಾಯ್ ಕಡೆ ಇವಾಗ. ಹ್ಞೂ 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 ಮಾಡ್ತೀಯಾ? ಏನು ಗಿಡ ಹಾಕ್ಸಿದ್ದೀರಾ ಇದಕ್ಕೆ? ಏನು ಗಿಡ ಹಾಕ್ಸಿದ್ದೀರವ? ಏನು ಹೇಳು? ಹಾಂ ಹಾಂ, ತರಣಿ ಕಾಳು ಹಾಕಿದ್ದೀರಾ? ಇವಾಗ ಏನು ಕಾಳು ಹಾಕಿದ್ರಲ್ಲ? ತರಣಿ ಗಿಡ ಕಾಳು ಹಾಕಿದ್ದೀರಾ ಅದಕ್ಕೆ? Okay okay okay, super Shreyu.
Shreyas, ಇವಾಗ ಏನು ಮಾಡ್ತೀಯ ಶ್ರೇಯಸ್?
ಹಸು ಬಗ್ಗೆ ಹಾಡು ಹೇಳ್ದ ಕೇಳಿಸ್ತಾ?
ಕೇಳಿಸ್ತು ಕೇಳಿಸ್ತು. ಈಗ ಏನಕ್ಕೆ ಅಲ್ಲಿ ನಿಂತಿರತ್ತವು?
ಕರ ಬಿಟ್ಕೊಳಕ್ಕೆ. ಸರಿ, ಬಾಬಣ್ಣ ಅಂಕಲ್ ಉಜ್ಜ ಬಂದೈತಂತೆ.
ಏನು ಅಲ್ಲಿ ಬರೋ ಹೋಗ್ಬಾರ್ದು.
ಕಾಂಪೌಂಡಿನ ಒಳಗೆ ಬರಲ್ವಾ?
ಬರ್ತದೆ ಯಾವಾಗ? ವರ್ಷ ಸುಮ್ಮನೆ ಕೋಳಿ.
ಒಂದು ರೌಂಡ್ ನಿದ್ದೆ ಆಯಿತು. ಊಟ ಮಾಡಿ ನೆನ್ನೆ ನೈಟ್ ಫುಲ್ ನಿದ್ದೆ ಮಾಡಿರಲಿಲ್ಲ, ನಿದ್ದೆ ಮಾಡಿದೆ. ಎದ್ದ ಮೇಲೆ ಹಲಸಿನ ಹಣ್ಣು ತಿಂದು ಹೊರಡ್ಬೇಕಿವಾಗ. ಮತ್ತೆ ನಾಳೆ ರೆಗ್ಯುಲರ್ ಆಫೀಸು.
ನಾವು ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಆನೆಗೆಲ್ಲ ಹೆಸರಿಟ್ಟಿದ್ರಲ್ವ ಅಲ್ಲಿ?
ಶ್ರೇಯಸ್ ಅಂತೂ ಫುಲ್ ಕಂಪ್ಲೀಟ್ ಹಳ್ಳಿ ಇದಾಗ್ಬಿಟ್ಟಿದ್ದಾರೆ, ಒಂಥರ ಖುಷಿ.
ಫೈನಲಿ ಮನೆಗೆ ಬಂದು ಟೈಮ್ ಎಷ್ಟು?
8:30.
ಈಗ ಟೈಮ್ 8:30 ಆಗಿದೆ. ಆಲ್ಮೋಸ್ಟ್ ನಾವು ಬೆಳಗ್ಗೆ ಬಿಟ್ಟಾಗ 8:30ನಾ?
8:30. ಹ್ಞೂ.
ಬೆಳಗ್ಗೆ 8:30ಗೆ ಬಿಟ್ಟು ಇವಾಗ 8:30ಗೆ ಬಂದಿದ್ದೀವಿ. ಬಂದು ಮಧ್ಯಾಹ್ನ ಊಟ ಜಾಸ್ತಿ ಆಗಿತ್ತು, ಅದಕ್ಕೆ ಊರಿಂದ ತಂದಿದ್ದು ಮಜ್ಜಿಗೆ ಕುಡಿತಾ ಇದ್ದೀವಿ ಇಬ್ಬರು. ಚೆನ್ನಾಗಿದೆಯಾ ಸರ್?
ಚೆನ್ನಾಗೈತೆ.
ಇದು ನಾರ್ಮಲ್ ಮಜ್ಜಿಗೆ ಅಲ್ಲ, ಇದು ಬೆಣ್ಣೆ ತೆಗ್ದಾಗ ಬರುತ್ತಲ್ಲ ಮಜ್ಜಿಗೆ, ಅದು ಸಖತ್ತಾಗಿರುತ್ತೆ. ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಾ ಪೌಡರ್ ಹಾಕ್ಕೊಂಡ್ರೆ ಓಕೆ. ಬೆಳಗ್ಗೆಯಿಂದ ಏನೇನಾಯಿತು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ನನ್ನ ವೀಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಯ್ಯೋ, ಚೇತು ಹೇಳ್ತಾರೆ, ಹೇಳು ಚೇ.
ಹ್ಞೂ, ನಾನೇನು ಹೇಳೋದು?
ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳು.
ಹ್ಞೂ.
ಸೊ ನನ್ನ ವಿಡಿಯೋನ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು?
ನಂಗೆ ಅದೇನೋ ಗೊತ್ತಿಲ್ಲ, ನೀನು.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ.